ಬೆಂಗಳೂರಿನಲ್ಲಿ ಚಾಲಾಕಿ ಚೋರರ ಕೈಚಳಕ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮನೆಗಳ್ಳತನ ಮಾಡಲಾಗಿದೆ. ಇಬ್ಬರು ಕಳ್ಳರಿಂದ ಮನೆಯ ಬೀಗ ಮುರಿದು ಕಳ್ಳತನ ಮಾಡಲಾಗಿದೆ. ಮನೆಯಲ್ಲಿ ಇಟ್ಟಿದ್ದ ನಗದು ಚಿನ್ನಾಭರಣವನ್ನು ದೋಚಿ ಪರಾರಿಯಾಗಿದ್ದಾರೆ. ಮನೆಗಳ್ಳತನಕ್ಕೆ ಬಂದಂತ ಕಳ್ಳರ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ರಾಜರಾಜೇಶ್ವರಿ ನಗರದ ವಿದ್ಯಾಶ್ರೀ ಎಂಬುವರ ಮನೆಯಲ್ಲಿ ಕಳ್ಳತನ ಆಗಿದೆ. ವಿದ್ಯಾಶ್ರೀ ಸಹೋದರಿ ಮನೆಗೆ ಹೋಗಿದ್ದಾಗ ತಡರಾತ್ರಿ ಕಳ್ಳತನ ಆಗಿರೋದು. ಮನೆಯ ಬಾಗಿಲು ಮುರಿದು ಮಾಸ್ಕ್ ಹಾಗೂ ಟೋಪಿಯನ್ನ ಧರಿಸಿ ಕಳ್ಳತನ ಮಾಡಲಾಗಿದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ನಗದು, ಒಂದು ಪಾಯಿಂಟ್ ನಾಲ್ಕು ಲಕ್ಷ ಚಿನ್ನಾಭರಣ ಕಳ್ಳತನ ಮಾಡಲಾಗಿದೆ. ಎರಡು ಪಾಯಿಂಟ್ ಒಂದು ಲಕ್ಷ ಮೌಲ್ಯದ ಬೆಳ್ಳಿಯ ಆಭರಣಗಳು ಸಹ ಕಳ್ಳತನ ಆಗಿದೆ. ದೂರು ಸ್ವೀಕರಿಸಿ ಎಫ್ಐಆರ್ ಅನ್ನ ದಾಖಲಿಸಿರುವಂತದ್ದು ಪೊಲೀಸರು. ಆರ್ ಆರ್ ನಗರ ಪೊಲೀಸರಿಂದ ಆರೋಪಿಗಳ ಪತ್ತೆಗೆ ಇದೀಗ ಬಲೆ ಬೀಸಲಾಗಿದೆ. ವಿದ್ಯಶ್ರೀ ಎಂಬುವರ ಮನೆಯಲ್ಲಿ ಈ ತರ ಕಳ್ಳತನವನ್ನ ಮಾಡಲಾಗಿದೆ. ನೀವು ಗಮನಿಸ್ತಾ ಇದ್ದೀರಾ ಸಿಸಿಟಿವಿ ವಿಜುವಲ್ಸ್. ಬೆಂಗಳೂರಿನಲ್ಲಿ ಚಾಲಾಕಿ ಚೋರರು ತಮ್ಮ ಕೈಚಳಕವನ್ನ ತೋರಿಸಿರೋದು. ಮನೆಯಲ್ಲಿ ಯಾರು ಇರ್ಲಿಲ್ವಂತೆ, ಆ ವೇಳೆ ಬಂದು ಕಳ್ಳತನವನ್ನ ಮಾಡಿದ್ದಾರೆ. ಕಳ್ಳರಿಂದ ಮನೆಯ ಬೀಗವನ್ನ ಮುರಿದು ಕಳ್ಳತನವನ್ನ ಮಾಡಲಾಗಿದೆ. ಗುರುತು ಸಿಗಬಾರ್ದು ಅಂತ ಮುಖಕ್ಕೆ ಮಾಸ್ಕ್ ಎಲ್ಲ ಹಾಕೊಂಡು, ಟೋಪಿ ಎಲ್ಲ ಹಾಕೊಂಡು, ಮುಖ ಎಲ್ಲ ಮುಚ್ಕೊಂಡು ಒಬ್ಬ, ಇನ್ನೊಬ್ಬ ನೀವು ನೋಡ್ತಾ ಇದ್ದೀರಾ. ಇದು ವಿದ್ಯಶ್ರೀ ಎಂಬುವರ ಮನೆಯಲ್ಲಿ ಆಗಿರೋದು ಕಳ್ತನ. ನೋಡಿ, ಇದು ಬೆಂಗಳೂರಿನಲ್ಲಿ ನಡೆದಿರುವಂತ ಘಟನೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮನೆಗಳ್ಳತನ ಮಾಡಿರೋದು. ಇತ್ತೀಚೆಗೆ ಈ ಕಳ್ತನ ಪ್ರಕರಣಗಳು ಸ್ವಲ್ಪ ಜಾಸ್ತಿನೇ ಬೆಳಕಿಗೆ ಬರ್ತಾ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ವೇಷ ತೊಟ್ಟು ಬಂದು ಕಳ್ತನ ಮಾಡ್ತಾ ಇದ್ದಾರೆ. ಮನೇಲಿ ಇದ್ರೂನು ಬಂದು ಕಳ್ತನ ಮಾಡ್ತಾ ಇರುವಂತ ಘಟನೆಗಳು ನಡೆದಿದೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಸೂಕ್ತ. ಯಾರೋ ಗೊತ್ತಿಲ್ದಿದ್ದವರು, ಪರಿಚಯ ಇಲ್ದಿದ್ದವರು ಯಾರೋ ಬಂದ್ರು ಅಂದ್ರೆ ಬಾಗ್ಲು ತೆಗಿಯಕ್ಕೆ ಹೋಗ್ಬೇಡಿ. ಮನೇಲಿ ನೀವು ಯಾರು ಇರಲ್ಲ ಅಂತಂದ್ರೆ ಸ್ವಲ್ಪ ಮಟ್ಟಿಗಾದ್ರೂ ಎಚ್ಚರಿಕೆ ವಹಿಸೋದು ಸೂಕ್ತ. ಯಾಕಂದ್ರೆ ಕಳ್ಳರು ಕಾಯ್ಕೊಂಡ್ ಕೂತಿದ್ದಾರೆ ಕಳ್ತನ ಮಾಡೋದಕ್ಕೆ ಅಂತ. ಮನೆಯ ಬೀಗ ಮುರಿದು ಕಳ್ತನ ಮಾಡ್ತಾ ಇದ್ದಾರೆ. ಮನೇಲಿ ಫ್ಯಾಮಿಲಿ ಸಮೇತ ಇದ್ರೂ ಬೇರೆ ಬೇರೆ ವೇಷ ತೊಟ್ಟು ಬಂದು ಕಳ್ತನ ಮಾಡ್ತಾ ಇದ್ದಾರೆ. ಎಚ್ಚರಿಕೆ ವಹಿಸೋದು ಸೂಕ್ತ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದೆ. ಯಾರು ಕಳ್ತನ ಮಾಡಿದ್ದು, ಏನು ಎತ್ತ ಇದೆ ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ವಿಚಾ ಈಗ ತನಿಖೆನ ನಡೆಸಲಾಗ್ತಾ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ. ಸಂತೋಷ, ಈ ಕಳ್ತನಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ಮಾಹಿತಿ ಇದೆ?
ನಿತ್ಯ ಆರ್ ಆರ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಇನ್ಸಿಡೆಂಟ್ ಆಗಿರುವಂತದ್ದು. ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಏನು ಆಕೆ ಮನೆಯಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಕೆಯನ್ನ ಮಾಡ್ಕೊಂಡಿರ್ತಾರೆ. ವಿದ್ಯಾಶ್ರೀ ಎಂಬಕ್ಕೆ ತನ್ನ ತಂಗಿ ವಿಂದೇಶ್ರೀ ಮನೆಗೆ ಹೋಗಿರ್ತಾರೆ. ವಿಂದೇಶ್ರೀ ಮನೆಗೆ ಹೋದಂತ ಸಂದರ್ಭದಲ್ಲಿ ರಾತ್ರಿ ಮನೆಯಲ್ಲಿ ಯಾರು ಇಲ್ಲ ಅನ್ನೋದನ್ನ ಗಮನಿಸಿದಂತ ಚಾಲಾಕಿ ಚೋರರು ಮನೆಗೆ ನುಗ್ಗಿರುವಂತದ್ದು. ಇಬ್ರು ಮನೆಗೆ ನುಗ್ಗಿರ್ತಾರೆ. ಅದ್ರಲ್ಲಿ ಓರ್ವ ತಲೆಗೆ ಟೊಪ್ಪಿ ಮತ್ತು ಮಾಸ್ಕ್ ಅನ್ನು ಹಾಕೊಂಡಿದ್ದಾನೆ. ಯಾರಿಗೂ ಕೂಡ ಪೊಲೀಸರಿಗಾಗ್ಲಿ ಇಲ್ಲ ಅಲ್ಲಿ ಸುತ್ತಮುತ್ತ ಯಾರು ಕೂಡ ತನ್ನ ಗುರುತು ಚಾರೆ ಪತ್ತೆ ಆಗ್ಬಾರ್ದು ಅನ್ನೋಕ್ಕಾಗಿ ಇನ್ನೊಬ್ಬ ಇನ್ನೊಬ್ಬ ಹಾಗೆ ಬಂದಿರುವಂತದ್ದು. ಇಬ್ರು ಕೂಡ ಮನೆಗೆ ನುಗ್ಗಿರ್ತಾರೆ. ಮನೆಗೆ ನುಗ್ಗಿ ಮನೆಯಲ್ಲಿದ್ದಂತ ಕ್ಯಾಶ್ ಇರ್ಬೋದು, ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಕೆಜಿಯಷ್ಟು ಬೆಳ್ಳಿ ಆಭರಣಗಳಿರ್ಬೋದು, ಅದರ ಜೊತೆಗೆ ಚಿನ್ನದ ಎರಡು ಜೊತೆ ಓಲೆಗಳೇನಿರುತ್ತೆ ಅದನ್ನು ಕೂಡ ಕಳ್ತನ ಮಾಡ್ಕೊಂಡಿರುವಂತ ಅಂದಾಜು ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ನಗದು ಮತ್ತು ಚಿನ್ನಾಭರಣಗಳನ್ನ ದೋಚ್ಕೊಂಡು ಪರಾರಾಗಿರುವಂತದ್ದು. ಈಕೆ ತನ್ನ ತಂಗಿ ಮನೆಯಲ್ಲಿ ಬೆಳಗ್ಗೆ ಎದ್ದು ನೋಡಿದ ಸಂದರ್ಭದಲ್ಲಿ ಆಕೆ ಮೊಬೈಲ್ಗೆ ಕಳ್ಳರು ಮನೆಗೆ ಎಂಟ್ರಿ ಆದಾಗ ಅಲರ್ಟ್ ಬಂದಿದೆ. ಆದ್ರೆ ಆಕೆಗೆ ನಿದ್ರಾವಸ್ಥೆಯಲ್ಲಿದ್ದ ಕಾರಣ ಗೊತ್ತಾಗಿಲ್ಲ. ಇದಾದ ನಂತರ ತಕ್ಷಣ ಮನೆಗೆ ಬಂದು ನೋಡಿದಾಗ ಮನೆಯ ಮುಖ್ಯ ದ್ವಾರ ಏನಿದೆ ಅದನ್ನು ಕೂಡ ಮುರಿದಿರ್ತಾರೆ. ಮತ್ತೆ ಎರಡು ರೂಮ್ಗಳನ್ನು ಮುರಿದು ಅಲ್ಲಿದ್ದಂತ ಹಣ ಮತ್ತು ಚಿನ್ನಾಭರಣಗಳನ್ನು ದೋಚ್ಕೊಂಡು ಹೋಗಿರೋದು ಬೆಳಕಿಗೆ ಬರುತ್ತೆ. ಸದ್ಯ ಸಿಸಿ ಕ್ಯಾಮೆರಾ ಫುಟೇಜ್ ಸಮೇತ ಆರ್ ಆರ್ ನಗರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರುವಂತದ್ದು. ದೂರು ದಾಖಲು ಮಾಡ್ಕೊಂಡಿರುವಂತ ಪೊಲೀಸರು ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಾರೆ. ಅದರ ಜೊತೆಗೆ ಸಿಸಿ ಕ್ಯಾಮೆರಾ ಫುಟೇಜ್ ನಲ್ಲಿ ಇರುವಂತಹ ಆರೋಪಿಗಳ ಚಹರೆಗಳನ್ನ ಹಿಡ್ಕೊಂಡು ಯಾರು ಆರೋಪಿಗಳು ಅನ್ನೋದ್ರ ಬಗ್ಗೆ ಬಲೆ ಅವ್ರನ್ನ ಪತ್ತೆ ಮಾಡ್ಲಿಕ್ಕೆ ಏನು ಬಲೆ ಬೀಸಿರುವ ಅಂದ್ರೆ ಮನೆಯಲ್ಲಿ ಈಕೆಗೆ ಅಲರ್ಟ್ ಇದ್ರೂ ಕೂಡ ನಿದ್ರಾ ಕಾರಣ ಕಳ್ಳರು ಬಂದಾಗ ಈಕೆಗೆ ಗೊತ್ತಾಗಿಲ್ಲ. ಹೀಗಾಗಿ ಪೊಲೀಸರು ಈ ಬಗ್ಗೆ ಚಿನ್ನಾಭರಣಗಳು ಮತ್ತೆ ಅದಕ್ಕೆ ಸೂಕ್ತವಾದ ದಾಖಲಾತಿಗಳೇನಿದೆ ಅವೆಲ್ಲವನ್ನು ಕೂಡ ಪೊಲೀಸ್ ಠಾಣೆಗೆ ಸಲ್ಲಿಸುವಂತೆ ಸೂಚಿಸಿದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಆರೋಪಿಗಳನ್ನ ಪತ್ತೆ ಮಾಡ್ಲಿಕ್ಕೆ ವಿಶೇಷ ತಂಡಗಳನ್ನ ರಚಿಸಿದ್ದು ಸಿಸಿ ಕ್ಯಾಮೆರಾ ಫುಟೇಜ್ಗಳನ್ನ ಆಧಾರವಿಟ್ಕೊಂಡು ಅವ್ರನ್ನ ಪತ್ತೆಗೆ ಮುಂದಾಗಿರುವಂತದ್ದು ನೀತಿ.
Okay okay thank you Santosh ತಮ್ಮೆಲ್ಲ ಡೀಟೇಲ್ಸ್ಗೆ.